ಪುನೀತ್ ಬಗ್ಗೆ ಅನುಪಮ ಪರಮೇಶ್ವರ್ ಅವರು ಕೆಲವೊಂದು ಮಾಹಿತಿಗಳನ್ನು ಹೇಳಿದ್ದಾರೆ, ಅದಂತೂ ಕೇಳಿ ತುಂಬ ಚೆನ್ನಾಗಿದೆ. ಎಲ್ಲರಿಗೂ Girmi Kannada T V YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ ಅಂತ ಹೇಳ್ತಾ ಬಿಟ್ಟು ಶುರು ಮಾಡೋಣ. ಶುರು ಮಾಡೋಕ್ಕಿಂತ ಮೊದಲು ಯಾರೆಲ್ಲ ನಮ್ಮ ಯೂಟ್ಯೂಬ್ ಚಾನಲ್ ಮೊದಲು ನೋಡ್ತಿದ್ರಿ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮತ್ತು ಅಲ್ಲೇ ಪಕ್ಕದಲ್ಲಿರೋ ಬೆಲ್ಲೈಕನನ್ನು ಪ್ರೆಸ್ ಮಾಡಿ. ಅನುಪಮ ಪರಮೇಶ್ವರ್ ಅವರು ಈ ಮೊದಲು ಪುನೀತ್ ರಾಜಕುಮಾರ್ ಜೊತೆ ನಟ ಸಾರ್ವಭೌಮ ಸಿನಿಮಾದಲ್ಲಿ ನಟಿಸಿದ್ದರು. ಈ ಸಿನಿಮಾದಲ್ಲಿ ಇಬ್ಬರ ಕೆಮಿಸ್ಟ್ರಿಯನ್ನು ಜನರು ಇಷ್ಟಪಟ್ಟಿದ್ದಾರೆ. ಅನುಪಮ ಸೌಂದರ್ಯಕ್ಕೆ ಎಲ್ಲರೂ ಫಿದಾ ಆಗಿದ್ದರು. ಅವರಿಗೆ ಪುನೀತ್ ರಾಜಕುಮಾರ್ ಜೊತೆ ಒಳ್ಳೆಯ ಬಾಂಡಿಂಗ್ ಇತ್ತು. ಈ ಬಾಂಡಿಂಗ್ಗೆ ಬಗ್ಗೆ ಇತ್ತೀಚೆಗೆ ಮಾತನಾಡಿದ್ದಾರೆ. ಪುನೀತ್ ಸರಳತೆ ಅನುಪಮ ಕೊಂಡಾಡಿದ್ದಾರೆ ಅಂತಲೇ ಹೇಳ್ಬೋದು. ಪುನೀತ್ ಅವರು ಅದ್ಭುತವಾದ ವ್ಯಕ್ತಿ. ನಟ ಸಾರ್ವಭೌಮ ಸಣ್ಣ ಚಿತ್ರವನ್ನು ಸಣ್ಣ ಜಾಗದಲ್ಲಿ ಶೂಟ್ ಮಾಡಲಾಗಿತ್ತು. ಅಲ್ಲಿ ಕುಳಿತುಕೊಳ್ಳಲು ಜಾಗವೇ ಇರಲಿಲ್ಲ, ಒಂದು ಕುರ್ಚಿ ಮಾತ್ರ ಇತ್ತು. ನನ್ನ ತಾಯಿ ಚೇರ್ ಮೇಲೆ ಕುಳಿತಿದ್ದರು. ಪುನೀತ್ ಬರುತ್ತಿದ್ದಂತೆ ನನ್ನ ತಾಯಿ ಎದ್ದುಕೊಂಡರು. ಆದರೆ ಚೇರ್ ಮೇಲೆ ತಾಯಿಯನ್ನು ಕೂರಿಸಿ ಅವರು ಫುಟ್ಪಾತ್ ಮೇಲೆ ಹೋಗಿ ಕುಳಿತರು. ಸ್ಟಾರ್ ಆಗಿ ಇದನ್ನೆಲ್ಲ ಮಾಡುವ ಅಗತ್ಯ ಇರಲಿಲ್ಲ. ಈಗಿನ ಜನರೇಷನ್ ಈ ರೀತಿ ಮನಸ್ಥಿತಿ ಇಲ್ಲ ಎಂದು ಅನುಪಮ ಅವರು ನೇರ ಮಾತುಗಳಲ್ಲಿ ಹೇಳಿದ್ದಾರೆ. ಆದ್ದರಿಂದ ಅವರು ಎಷ್ಟು ಸರಳತೆಯಿಂದ ಇದ್ದರು ಅಂತ ತುಂಬ ಖುಷಿಯಲ್ಲಿ ಹೇಳಿದ್ದಾರೆ ಅಂತ ಹೇಳ್ತಾ ಲವ್ you.